Adhya newsಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಬಳಿ ದರೋಡೆಗೆ ಆಗಮಿಸಿದ ತಂಡದ ಮೇಲೆ ದಾವಣಗೆರೆ ಜಿಲ್ಲಾ ಪೊಲೀಸರು ದಾಳಿಯನ್ನು ನಡೆಸಿದ್ದು ಐವರನ್ನು ಬಂಧಿಸಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ದಾವಣಗೆರೆಯ ಜಿಲ್ಲಾ ವರಿಷ್ಠ ಅಧಿಕಾರಿಯಾದ SP Uma Prashant madam ಅವರು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ವರದಿ ಸತೀಶ್ ಪವಾರ್.
ನಿನ್ನೆ ನಮಗೆ ಒಂದು ಮಾಹಿತಿ ಬರ್ತದೆ, ಒಂದು ಎರಡು ವೆಹಿಕಲಲ್ಲಿ ಇಲ್ಲಿ ದರೋಡೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಈಗೇನು ನ್ಯಾಮತಿ ಕಡೆಗೆ ಅಂತ ಹೇಳಿ. ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟಾಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಕೂಡ ಹಾಕ್ತೇವೆ. ಆ ಚೆಕ್ ಪೋಸ್ಟನ್ನು ಹಾಕಿರಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು UP
ಅಣ್ಣ, ಸ್ವಲ್ಪ ಹಿಂದೆ. ಹ್ಞೂ.
ರಮೇಶ್ camera
number plate ಇರೋ ವೆಹಿಕಲ್ಸ್ ಚೆಕ್ ಪೋಸ್ಟಿಂದ ಪಾಸ್ ಆಗ್ತಾ ಇರೋದು ಗಮನಕ್ಕೆ ಬರ್ತದೆ. ಫಸ್ಟು ಅದು
ಸ್ವಲ್ಪ ಲೋಗೋ ಡೌನ್ ಮಾಡಿ, ಇಲ್ಲ ಮುಂದೆ ಹಾಕಿ.
ಕಡದಕಟ್ಟೆಗೆ ಕಡೆಗೆ ಬರ್ತಾರೆ. ಆ ಕಡೆ ಹರಿಹರ ಕಡೆಯಿಂದ ಬಂದು ಕಡದಕಟ್ಟೆ ಕಡೆಗೆ ಕ್ರಾಸ್ ಆಗ್ತಾರೆ. ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ. ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡದೆ ಇಮಿಡಿಯೇಟಾಗಿ ಫಾಸ್ಟಾಗಿ ಬರ್ತಾರೆ. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಇನ್ಸ್ಪೆಕ್ಟರ್ ನ್ಯಾಮತಿ ರವಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲಿ ವೆಹಿಕಲ್ ಪಾಸ್ ಆಗಿದೆ, ಬಟ್ ಅವರು ಸ್ಟಾಪ್ ಮಾಡಲಿಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅಂತ. ಅದಾದಮೇಲೆ ನೆಕ್ಸ್ಟು ಕಡದಕಟ್ಟೆಯಿಂದ ಅರಬ್ಘಟ್ಟ ಕ್ರಾಸಿಗೆ ಬರ್ತಾರೆ. ಅರಬ್ಘಟ್ಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇವರು ಇನ್ಸ್ಪೆಕ್ಟರು ಮತ್ತು ಅದರ್ಸ್ ರೀಚ್ ಆಗಿರ್ತಾರೆ. ಅಲ್ಲಿಂದ ಇಬ್ಬರು ಟೂ ಏನು ವೆಹಿಕಲ್ಸ್ ಇತ್ತು, UP passing vehicles ಎರಡು ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು.
ಸರ್ ಫೋನ.
ಇವರು ನೋಡಿ ನಮ್ಮವರು ಇಮಿಡಿಯೇಟ್ ಆಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದು ಇಮಿಡಿಯೇಟ್ ಆಗಿ ನಮಗೆ ಅವರು ಎಲ್ಲರಿಗೆ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವನು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರ್ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಇನ್ಸ್ಪೆಕ್ಟ್ರು ವಾರ್ನ್ ಮಾಡಿದ್ದಾರೆ, ಇಲ್ಲ ನೀನು ಶರಣಾಗಬೇಕು ಅಂತ ಏನಿದೆ ಅದು ಪ್ರೊಸೀಜರ್ ಮಾಡ್ತೀವಿ ಅಂತ. ಬಟ್ ಸ್ಟಿಲ್ ಅವನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ಬೀಳಿಸಿ. ಅವಾಗ ನಮ್ಮ ಇನ್ಸ್ಪೆಕ್ಟ್ರು ಒಂದ್ಸಲಿ ವಾರ್ನ್ ಮಾಡಿದಾಗ FIR ಮಾಡಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಕುಡ್ದಿರ್ತಾರೆ. ಇಮಿಡಿಯೇಟ್ ಆಗಿ ಆರೋಪಿಯನ್ನು ನಾವು ನ್ಯಾಮತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿಂದ ಇವಾಗ ದಾವಣಗೆರೆ ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ. ಇವಾಗ ನಾವು 4 ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ. ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ, ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡ್ತಾ ಇದ್ದೀವಿ.
ಅಣ್ಣ, ಕೈ ಎತ್ತಿ ಮೊಬೈಲ್ ಯಾರದು?
ಟೋಟಲ್ ಎಷ್ಟು ಜನ ಇದ್ರು ಎರಡು ಕಾರ್?
ಟೋಟಲಿ ಸುಮಾರು 7 ಜನ ಇದ್ರು ಅಂತ ತಿಳಿದು ಬಂದಿದೆ.
ಮೊಬೈಲ್ ಕ್ಯಾಮ್ರಾ.
ಅದರಲ್ಲಿ ಇವಾಗ 4 ಜನಕ್ಕೆ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಈಗ ಬ್ಯಾಂಕ್ ಕಳ್ತನ ಈ ಭಾಗದಲ್ಲಿ ಮತ್ತೆ ಮನೆ ಕಳ್ತನ ಜಾಸ್ತಿ ಆಗ್ತದೆ. ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಈ ಕಡೆ.
ಅದೇ ಅವಾಗ ಆಗಿತ್ತು ಬ್ಯಾಂಕ್ ಕಳ್ಳತನ, ಅದರ ಸಂಬಂಧನೇ ಇವಾಗ ಈ ಕಡೆ ಬಂದಿರೋದು. ನಮಗೆ ಈಗಾಗಲೇ ನಮ್ಮ ಟೀಮು ಸಕ್ರಿಯವಾಗಿ ಯಾವಾಗ November 26, 2024 ಆಗಿದೆ, ಆವಾಗಿಂದ ಕೂಡ ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರಂತ ಕೂಡ ಐಡೆಂಟಿಫೈ ಮಾಡಿಕೊಂಡು ಈಗ ನಮ್ಮವರು ಹೋಗಿ ಕೂಡ ಅಲ್ಲಿ ಒಂದೆರಡು ಸಲ ವೆಯ್ಟ್ ಮಾಡಿ ಎಲ್ಲ ಮಾಡಿ ಬಂದಿದ್ರು. ಸೊ ಅದೇ ಮಾಹಿತಿ ಮೇಲೆ ನಮಗೆ ಇವಾಗ ಮಾಹಿತಿ ಕೂಡ ಬಂದಿತ್ತು. ಅದ್ರ ಬೇಸಿಸ್ ಮೇಲೆ ಇವತ್ತು ನಾವು ಅವ್ರ ಮೇಲೆ ಈ ಥರ ಪ್ರಿಪ್ರೇಷನ್ಗೆ ಬಂದಿದ್ರು ಅಂತ ಪ್ರಿಪ್ರೇಷನ್ ಫಾರ್ ಡಕಾಯಿತಿಗೆ ರಿಲೇಟೆಡ್ ಕೇಸಸ್ನ ಇವಾಗ ಮಾಡ್ಕೊಂಡಿದ್ದೇವೆ ಆಲ್ರೆಡಿ.
ಸೇಮ್ ಸಾಮ್ಯತೆ ಇರಂಗೆ ಕಾಣುತ್ತೆ ಮೇಡಮ್, ಹಳೆ ಗ್ಯಾಂಗ್ ಇದು.
ಅನ್ನಿಸ್ತಾ ಇದೆ. ಬಟ್ ನಾವಿವಾಗೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ವೆರಿಫೈ ಮಾಡಿದ ಮೇಲೇ ನಾನು ಏನು ಫರ್ದರ್ ಏನಿದೆ ಅಂತ ನಾನು ನಿಮಗೆ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಮಾಹಿತಿ ಕೊಡ್ತೇನೆ.
ಮಾರಕಾಸ್ತ್ರಗಳು ಮತ್ತೆ ಏನೇನು ಸಿಕ್ಕಿದೆ ಮೇಡಮ್?
ಇಲ್ಲಿ ನಮಗೆ ಒಂದು ಮಚ್ಚು ಸಿಕ್ಕಿದೆ, ಒಂದು ಲೈವ್ ಬುಲೆಟ್ಸ್ ಸಿಕ್ಕಿದೆ, ರೌಂಡ್ಸ್ ಒಂದು ನಾಲ್ಕು ಸಿಕ್ಕಿದೆ, ಅವ್ರದ್ದು ಮಂಕಿ ಕ್ಯಾಪ್ಸ್ ಮತ್ತು ಗ್ಲೌಸ್, ಮಚ್ಚು, ಸೊ ಅವ್ರದ್ದು ಎರಡು ವೆಹಿಕಲ್ಸು ಎಲ್ಲ ಕೂಡ
ಹಿಂದೆ ಮುಂದೆ.
ಗ್ಯಾಸ್
ಗ್ಯಾಸ್ ಕಟ್ಟರ್.
ಅದು ಗ್ಯಾಸ್ ಕಟ್ಟರ್ ಕೂಡ ಇದೆ, ಗ್ಯಾಸ್ ಕಟ್ಟರ್.
ಬುಲೆಟ್ ಈಗ ಅವ್ರದ್ದೇನ ಮೇಡಮ್?
ಅದು ಎಲ್ಲ ವೆರಿಫೈ ಮಾಡ್ತಾ ಇದೀವಿ, ಯಾರ್ದು ಏನು ಅವ್ರದ್ದು ಸ್ವಲ್ಪ ಕಂಪ್ಲೀಟಾಗಿ ವೆರಿಫೈ ಮಾಡಿದ್ಮೇಲೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಸ್ಟೇಷನ್ಗೆ ಹೋದ್ಮೇಲೆ ನಾನು ಕೊಡ್ತೇನೆ.
ಮೇಡಮ್, ಇತ್ತೀಚೆಗೆ ಈ ಬೇರೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಬೇರೆ ಬೇರೆ ಕಡೆ
ಅದೇ ಕಂಪ್ಲೀಟ್ ಆಗಿ ನಾನು ಮಾಹಿತಿ ಕೊಡ್ತೇನೆ station.
Thank you madam, thank you.